ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಜಾತಕರು ಅಕಾಲ ಮರಣಕ್ಕೆ ತುತ್ತಾಗಿದ್ದಾರೆ. ಯಾಕೆ ಹೀಗಾಯಿತು, ಕಾರಣ ಏನು ಅನ್ನೋದನ್ನು ಈ ಜಾತಕದ ವಿಮರ್ಶೆಯ ಮೇಲೆ ತಿಳಿಸ್ತಾ ಇದ್ದೇನೆ. ಈ ಜಾತಕರು ಹತ್ತೊಂಬತ್ತು ಮೂರು ಎರಡು ಸಾವಿರದ ಒಂಬತ್ತರಲ್ಲಿ ಜನನ, ಮರಣ ಏಳು ಐದು ಎರಡು ಸಾವಿರದ ಇಪ್ಪತ್ತೆರಡರಂದು ಶನಿವಾರದಂದು ಮರಣ ಆಗಿದ್ದಾರೆ. ಆ ದಿನ ಪುನರ್ವಸು ನಕ್ಷತ್ರ, ಕಟಕ ರಾಶಿಯಲ್ಲಿ ಮರಣ ಹೊಂದಿದ್ದಾರೆ. ಈ ಮರಣ ಹೊಂದಿದ ಕುಂಡಲಿಯನ್ನು ನಾವು ನೋಡುವಾಗ ಗುರು ಗುರು ಶುಕ್ರರು ಮೀನರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಕುಜ ಶನಿ ಕುಂಭರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಕೇತು ತುಲಾರಾಶಿಯಲ್ಲಿ, ಚಂದ್ರ ಕಟಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಬುಧ ವೃಷಭ ರಾಶಿಯಲ್ಲಿ ಲಗ್ನದಲ್ಲಿ ಸ್ಥಿತನಾಗಿದ್ದಾನೆ. ರವಿ ಮತ್ತು ರಾಹು ಮೇಷರಾಶಿಯಲ್ಲಿ ಸ್ಥಿತರಾಗಿದ್ದ. ಈ ಜಾತಕರು ಆ ದಿನ ಮಾರ್ನಿಂಗ್ ಹೊಲದ ಹತ್ರ ಕೆಲಸ ಮಾಡ್ತಾಯಿದ್ರಂತೆ. ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವರ ಸಂಬಂಧಿಕರು ತಿಂಡಿಯೋ ಏನೋ ತಂದು ಕೊಟ್ರಂತೆ. ಆ ತಿಂಡಿ ತಿಂಡಿ ಆದ ನಂತರ ಇವರ ಮರಣ ಫುಡ್ ಪಾಯ್ಸನ್ನಿಂದ ಆಗಿದೆ ಅಂತೇಳಿ ಬಂದಿದೆ. ಇಲ್ಲಿ ಚಂದ್ರನಿಗೆ ಅಷ್ಟಮದಲ್ಲಿ ಶನಿ ಇದ್ದಾಗ ಗೋಚಾರ ರೀತಿಯಲ್ಲಿ ಆಯುಷು ಕಂಟಕ ಅಂತಲೂ ಸಹ ಬರ್ತದೆ. ಕುಜನೊಟ್ಟಿಗೆ ಇದ್ದಾಗ ಅಕಾಲ ಮರಣಕ್ಕೆ ಕುಜ ಅಕಾಲ ಮರಣ ಕಾರಣಕನಾಗಿರೋದ್ರಿಂದ ಅಕಾಲ ಮರಣಕ್ಕೆ ತುತ್ತಾಗ್ತಕ್ಕಂಥ ಸಂಭವ ಇರುತ್ತೆ. ಈ ಜಾತಕರ ತಂದೆ ಆಗಲಿ ತಾಯಿ ಆಗಲಿ ಈ ಜಾತಕರಿಗೆ ಸಂಬಂಧಪಟ್ಟಂಥ ಪರಿಹಾರಗಳನ್ನಾಗಲಿ ಅಥವಾ ತಂದೆ ತಾಯಿಗಳಿಗೆ ಸಂಬಂಧಪಟ್ಟಂಥ ಯಾವುದೇ ಕರ್ಮದೋಷದ ಪರಿಹಾರಗಳನ್ನು ಮಾಡಿಕೊಂಡಿಲ್ಲ. ಆ ಸಮಯದಲ್ಲಿ ರಾಹು ವ್ಯಯಸ್ಥಾನದಲ್ಲಿದ್ದುದು, ಕೇತು ಶತ್ರುಸ್ಥಾನದಲ್ಲಿ ಲಗ್ನಕ್ಕೆ ಆರರಲ್ಲಿ ತುಲಾರಾಶಿಯಲ್ಲಿ ಸ್ಥಿತರಾಗಿರೋದ್ರಿಂದ ಈ ರಹಸ್ಯ ಅಂದರೆ ಇವರ ಮರಣ ಹೇಗೆ ಆಯಿತು ಅಂತಕ್ಕಂಥದ್ದು ಹಿಸ್ಟರಿಯಾಗೆ ಆಯಿತು. ಈ ಇವರ ರಿಪೋರ್ಟ್ಸ್ ಅನ್ನು ಸಹ ವೈದ್ಯರು ಸರಿಯಾಗಿ ಕೊಡಲಿಲ್ಲ ಅಂತೇಳಿ ಇವರ ತಂದೆ ಹೇಳ್ತಾರೆ. ಇವರ ಮರಣದ ನಂತರ ಇಲ್ಲಿ ಈ ಮರಣ ದಿನವನ್ನು ಪರಿಶೀಲನೆ ಮಾಡಬೇಕಾದಂಥ ಒಂದು ಸಂದರ್ಭದಲ್ಲಿ ಒಂಬತ್ತನೇ ಮನೆ ಮಕರ ರಾಶಿಯಾಗುತ್ತೆ. ಶನಿ ಭಗವಾನರು ಅಂದರೆ ಪಿತೃಸ್ಥಾನ, ಪಿತೃಸ್ಥಾನಾಧಿಪತಿ ಶನಿ ಭಗವಾನರು ಕುಜನೊಟ್ಟಿಗೆ ಹತ್ತನೇ ಮನೆಯಲ್ಲಿ ಇದ್ದುದರಿಂದ ಇವರ ತಂದೆಯ ಮೇಲೆ ಆರೋಪ ಬಂದು ಜೈಲುವಾಸವನ್ನು ಅನುಭವಿಸ್ತಾರೆ. ಮಗನಿಗೆ ಇಂದಿನವರೆಗೂ ಸರಿಯಾದಂಥ ನ್ಯಾಯ ಸಿಕ್ಕಿರೋದಿಲ್ಲ. ಇವರು ಸಂಬಂಧಿಸಿದ ಕಡೆಯೆಲ್ಲ ದೂರು ದಾಖಲು ಮಾಡಿದರೂ ಸಹ ಯಾವುದೇ ರೀತಿಯ ನ್ಯಾಯ ಸಿಗಲಿಲ್ಲ ಅಂತೇಳಿ ನಮ್ಮಲ್ಲೂ ಸಹ ಹೇಳ್ಕೊಂಡಿದ್ದಾರೆ. ಇಲ್ಲಿ ಮರಣವಾದಂಥ ಒಂದು ಸಮಯವನ್ನು ಗಮನಿಸುವಾಗ ಅಷ್ಟಮಾಧಿಪತಿ ಗುರು ಲಗ್ನಾಧಿಪತಿ ಒಟ್ಟಿಗೆ ಶುಕ್ರನಾಗಿದ್ದಾಗ, ಶುಕ್ರನೊಂದಿಗೆ ಇರೋದ್ರಿಂದ, ಶನಿ ಭಗವಾನರು ವ್ಯಯಸ್ಥಾನಾಧಿಪತಿ ಕುಜನೊಟ್ಟಿಗೆ ಇದ್ದುದರಿಂದ ಈ ಮರಣಕ್ಕೆ ನ್ಯಾಯ ಸಿಕ್ಕಿಲ್ಲ. ನ್ಯಾಯ ಧರ್ಮ ನೀತಿಕಾರಕ ಗುರು ಪಾಪಕರ್ತರೆಯಲ್ಲಿ ಇದ್ದು ಅಷ್ಟಮಾಧಿಪತಿ ಆಗೋದ್ರಿಂದ, ಅಂದರೆ ಎಂಟನೆಯ ಅಧಿಪತಿ ಆಗೋದ್ರಿಂದ, ಗುರು ನಿರ್ಬಲನಾಗಿರೋದ್ರಿಂದ ಇವರ ತಂದೆಗೆ ಎಷ್ಟೇ ಫೈಟ್ ಮಾಡಿರೂ ನ್ಯಾಯ ಸಿಕ್ಕಲಿಲ್ಲ. ವೈದ್ಯಕೀಯದಿಂದಲೂ ಸಿಗಲಿಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟು ಕೋರ್ಟ್ನಿಂದಲೂ ಸಹ ಇವ್ರಿಗೆ ನ್ಯಾಯ ಸಿಗಲೇ ಇಲ್ಲ. ಇಲ್ಲಿ ಗ್ರಹಗತಿಗಳು ಯಾವ ರೀತಿ ನಿರ್ಬಲವಾಗ್ತವೋ ಆ ಗ್ರಹಗಳ ಮೇಲೆ ಆ ವ್ಯಕ್ತಿಗಳಿಗೆ ಸಂಬಂಧಪಟ್ಟಾಗೆ ನೆಗೆಟಿವ್ ಪ್ರಾರಂಭ ಆಗುತ್ತೆ. ಪಿತೃಕಾರಕ ರವಿಯನ್ನು ಶನಿ ಭಗವಾನರು ಮೂರನೇ ದೃಷ್ಟಿಯಿಂದ ವ್ಯಯಸ್ಥಾನಕ್ಕೆ ನೋಡೋದ್ರಿಂದ ಇವರ ತಂದೆ ಎಲ್ಲದನ್ನೂ ಕಳ್ಕೋಬೇಕಾಗಿ ಬಂತು. ಕುಟುಂಬದ ಘನತೆ ಗೌರವ ಎಲ್ಲ ಹಾಳಾಗೋಯಿತು. ಸೊ ಕಡೆಯದಾಗಿ ಈ ಇವರ ಮಗ ಜನನವಾದಂಥ ಒಂದು ಸಂದರ್ಭದಲ್ಲೂ ಸಹ ಇವರಿಗೆ ಯಾವುದೇ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಆ್ಯಕ್ಚುಲಿ ಇವರ ಮಾನಸಿಕ ಸ್ಥಿತಿಯೇ ಕುಗ್ಗಿ ಹೋಗಿತ್ತು. ಅನಂತರ ಹೇಗೋ ಚೇತರಿಸಿಕೊಂಡು ಹೊರಬಂದಿದ್ದಾರೆ ಜೈಲಿನಿಂದ. ನಮ್ಮ ಕಚೇರಿಗೆ ಬಂದು ಈ ಥರ ಆಗಲಿಕ್ಕೆ ಕಾರಣ ಏನು ಅಂತ ಹೇಳಿ ಕೇಳಿದರು. ಆ ಸಂದರ್ಭದಲ್ಲಿ ಅವರ ಮಗನ ಜಾತಕ ವಿಶ್ಲೇಷಣೆ ಮತ್ತು ಮರಣದ ದಿನದ ವಿಶ್ಲೇಷಣೆಗಳನ್ನು ಪರಿಶೀಲನೆ ಮಾಡಿದಾಗ ಜಾತಕಕ್ಕೆ ಸಂಬಂಧಪಟ್ಟ ಪರಿಹಾರಗಳು ಯಾವೊಂದೂ ಆಗಿಲ್ಲ. ತಂದೆ ತಾಯಿಗಳು ಕಳ್ಕೋಬೇಕಾದಂಥ ಕರ್ಮವನ್ನು ಕಳ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲದಲೇ ಇರೋದ್ರಿಂದ ಈ ಇನ್ಸಿಡೆಂಟ್ ಅವಘಡ ನಡೆದಿದೆ. ನ್ಯಾಯ ಧರ್ಮ ಸಿಗೋದು ಕಷ್ಟ ಸಾಧ್ಯ. ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತೇಳಿ ಸಲಹೆಯನ್ನು ಕೊಟ್ಟಿದ್ದೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.